Amrit noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಆಕ್ಷನ್ ಪ್ರಿನ್ಸ್ Dhruva Sarja ಅವರು ಅಭಿನಯಿಸಿ, ಎ ಪಿ ಅರ್ಜುನ್ ನಿರ್ದೇಶಿಸಿ, ಉದಯ್ ಕೆ ಮೆಹ್ತಾ ಅವರು ನಿರ್ಮಾಣ ಮಾಡಿರುವಂಥ ಬಹು ಕೋಟಿ ವೆಚ್ಚದ Martin ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿಯಾಗಿದೆ. ಈಗಾಗಲೇ ಅಕ್ಟೋಬರ್ ಹನ್ನೊಂದು ಅನ್ನುವಂಥದ್ದು ಆ ಒಂದು ಡೇಟ್ ಕೂಡ ಘೋಷಣೆ ಮಾಡಿದ್ದಾರೆ. ಸೊ ಅದಕ್ಕೆ ಅದರದ್ದು ಒಂದು ಹೊಸ ಅಪ್ಡೇಟ್ ಸಹ ಬಂದಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ಒಂದಷ್ಟು ಅಪ್ಡೇಟ್ಗಳಿರ್ಬೋದು, ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಉದಯ್ ಸರ್ ಹತ್ರ ನಾವು ಆ, ತೆಗೆಯೋಣ. ಸರ್ ನಮಸ್ತೆ, ಹೇಗೆ ಹೇಗೆ ನಡೀತಾ ಇದೆ ಸರ್ Martin ಎಲ್ಲ ಪ್ರಮೋಷನ್ನು?
ಚೆನ್ನಾಗಿ ನಡೀತಾ ಇದೆ.
ಓಕೆ, Martin ಅನ್ನುವಂಥದ್ದು ಒಂದಷ್ಟು ವರ್ಷಗಳಿಂದ ನಾವು ನೋಡ್ಕೊಂಡು ಬಂದ್ವಿ, ಒಂದೊಂದೇ ತುಣುಕು ಕೊಡ್ತಾ ಹೋದ್ರಿ, ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಸಣ್ಣ ಸಣ್ಣದಾಗೆ ಬಿಟ್ಕೊಡ್ತಾ ಹೋದ್ರಿ, ಎಲ್ಲರೂ ಖುಷಿ ಪಟ್ಟರು. Martin, what is Martin for you?
Martin is everything for me.
ಎಷ್ಟು ಮುಖ್ಯ ಸರ್ ನಿಮಗದು?
ಎಲ್ಲದಕ್ಕಿಂತ ಮುಖ್ಯ.
ಓಕೆ, ಸದ್ಯಕ್ಕೆ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀರಾ, ಹೇಗೆ ನಡೀತಾ ಇದೆ ಸರ್ ಒಂದು ಶೆಡ್ಯೂಲ್ ಎಲ್ಲ ನಿಮ್ಮದು? ದಿನನಿತ್ಯ ಬೇರೆ ಥರ ಇರ್ತಾ ಇತ್ತು, ಈಗ ಪ್ರಮೋಷನ್ ಒಂದು ವಿಚಾರದಲ್ಲಿ ಎಷ್ಟು ಆ, ನಿಮ್ಮ ರೊಟೀನ್ ಚೇಂಜ್ ಆಗಿದೆ?
ಈಗ ನಾವು ಪ್ರಮೋಷನ್ನ ಸ್ಟಾರ್ಟ್ ಮಾಡಿದ್ದೀವಿ ನಿನ್ನೆಯಿಂದ. ಸೊ ಹಾಗಾಗಿ ಈಗ ಸಿನಿಮಾನ ಜನಕ್ಕೆ ಮುಟ್ಸೋದು ಒಂದು ಜವಾಬ್ದಾರಿ ಆಗಿರುತ್ತೆ. ಸೊ ಹಾಗಾಗಿ ಅದಕ್ಕೆ ಅಡಿಷ್ನಲ್ ಟೈಮ್ ತೆಗಿಬೇಕಾಗಿದೆ.
ಎಕ್ಸ್ಪೆಕ್ಟೇಷನ್ ಬೇರೆ, ಅದ್ರ ಅಲ್ಟ್ರಾ ಅಂತ ಹೇಳ್ತೀವಿ. ಯಾಕಂದರೆ ಧ್ರುವ ಅವ್ರ ಫ್ಯಾನ್ಸ್ ಅಂತ ಹೇಳಿದ್ರೆ ಏನೋ ಒಂದು ನಿರೀಕ್ಷೆ ಇಟ್ಕೊಂಬಂದಿರ್ತಾರೆ, ಮತ್ತೊಂದು ಬೇರೆ ಏನೋ ನೀವು ಸ್ಕ್ರೀನ್ ಮೇಲೆ ಕೊಟ್ರಿ ಟೀಸರ್ ಮೂಲಕ. ಆವತ್ತೇ ಗೊತ್ತಾಯಿತು ಎಲ್ಲ, ಆ, ಒಂದು ಥಿಯೇಟ್ರಲ್ಲೇ ಬಿಗ್ ಸ್ಕ್ರೀನ್ ಮೇಲೆ ನೀವು ಟೀಸರ್ ತೋರಿಸ್ಬಿಟ್ಟು ಆವತ್ತೇ ಒಂದು ಸಿನಿಮಾ ತೋರಿಸಿದ್ರೇನೋ, ರಿಲೀಸ್ ಮಾಡಿದ್ರೇನೋ ಅನ್ನೋ ಒಂದು ಅಷ್ಟು ಖುಷಿಯಲ್ಲಿದ್ದರು. ಈಗ ನೆಕ್ಸ್ಟು ಒಂದು ಹೊಸ ಅಪ್ಡೇಟ್ ನೀವು ಕೊಟ್ಟಿರುವಂಥದ್ದು ಆಡಿಯನ್ಸ್ ಪೋಲಿಂಗ್ ಅನ್ನುವಂಥದ್ದು, ಆ, ಆ ಒಂದು ಐಡಿಯಾ ಹೇಗೆ ಬಂತು?
ಅದು ಆ್ಯಕ್ಚುಲಿ ಎಂ ಪಿ ಎಲೆಕ್ಷನ್ಸ್ ನಡೀತಾ ಇರ್ಬೇಕಾರೆ ನಮ್ಮ ಹೀರೋಗೆ ಬಂದಿದ್ದಂಥ ಐಡಿಯಾ ಅದು. ಅವರು ಅದನ್ನು ವ್ಯಕ್ತಪಡಿಸಿದ್ರು, ಈ ಥರ ಒಂದು ಜನರಿಗೆ ಬಿಟ್ಬಿಡೋಣ, ಅವ್ರಿಗೇನು ಇಷ್ಟ ಆಗುತ್ತೆ ಅದನ್ನು ತೋರಿಸೋಣ, ಯಾಕಂದರೆ ಅವರೇ ತಾನೇ ನಮಗೆ, ಸೊ ಅದನ್ನು ಮಾಡೋಣ ಅಂತ. ಸೊ ಹಂಗಾಗಿ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದ್ದೀವಿ. ಸೊ ಆ ವೆಬ್ಸೈಟಲ್ಲಿ ನೀವು ಲಾಗಿನ್ ಆದರೆ ನಿಮ್ಗೆ ಆಪ್ಷನ್ಸ್ ಸಿಗುತ್ತೆ. ಅದರಲ್ಲಿ ನೀವೇನು ಚೂಸ್ ಮಾಡ್ತೀರೋ ಅದು ವೋಟಿಂಗ್ ಆಗುತ್ತೆ. ಅವು ಅದರ ಪ್ರಕಾರ ಯಾವ ಹೆಚ್ಚಿಗೆ ವೋಟ್ಸ್ ಬರುತ್ತೋ ಆ ಕಂಟೆಂಟ್ನ ನಾವು ತೋರಿಸ್ತಾ ಇದ್ದೀವಿ. ನಿಮಗೆ ಒಂದು ಡೆಮೋ ತೋರಿಸ್ಬಿಡ್ತೀನಿ. ಸೊ ನಿಮ್ಮ ಆಡಿಯನ್ಸ್ಗೂ ಕೂಡ ಯಾವ ರೀತಿ ಅದು ವರ್ಕ್ ಆಗುತ್ತೆ ಅನ್ನೋದು ಒಂದು ಐಡಿಯಾ ಬರುತ್ತೆ. ಚೂರು ಫೋಕಸ್ ಮಾಡಿಬಿಡಿ.
So now I'm going to show you how to access the Martin the movie website from Chrome. You have to enter the name of the website, which is M A R T I N T H E M O V I E dot com. And then here I'm going to enter my phone number, and then I'm going to choose my state and my gender. Now I'm going to now I'm going to enter my O T P.
Now I'm going to press on okay. So now I'm going to choose the third song, which is my favorite, and the votes count will increase, as you can see. You can also see the state-wise voting percentages and also the gender-wise voting percentages here. Thank you.
ನಿಮಗೆ ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಏನಿದೆ ಸರ್? ಒಂದು ಗೆಸ್ ಮಾಡೋದಾದರೆ ಟ್ರೈಲರ, ಸಾಂಗ್, ಆಡಿಯನ್ಸ್ ಯಾವುದನ್ನು ಚೂಸ್ ಮಾಡ್ತಾರೆ ಅಂತ ಅನಿಸುತ್ತೆ ನಿಮಗೆ?
ನನ್ನ ಪ್ರಕಾರ ಇದೊಂದು ಮಾಸ್ ಸಿನಿಮಾ ಆಗಿರೋದ್ರಿಂದ ಫಸ್ಟು ಜನ ಟ್ರೈಲರ್ ಕೇಳ್ತಾರೆ ಅನಿಸ್ತಾ ಇದೆ.
ಸೊ ಟೋಟಲಾಗಿ ಎಷ್ಟು ಸಾಂಗ್ ಇದ್ದಾವೆ ಸರ್?
ಈಗ ಒಂದು ಮೂರು ಸಾಂಗ್ ಇದೆ, ಒಂದು ಟ್ರೈಲರ್ ಇದೆ.
ನಾವು ಟೀಸರಲ್ಲಿ ನೋಡಿದ್ವಿ, ನೇಥನ್ ಜಾನ್ಸ್ ಹಾಗೂ ಆರ್ ಎಸ್ ಶಾ ಅವರು, ಅವರು ಒಂದು ಮ್ಯಾಸಿವ್ ಮಸ್ಕ್ಯುಲರ್ ಬಾಡಿ, ಎಲ್ಲರೂ ಫಿದಾ ಆಗಿರೋವಂಥದ್ದು. ಹೇಗೆ ಅಪ್ರೋಚ್ ಮಾಡಿದ್ರಿ, ಹೇಗೆ ಕನೆಕ್ಟ್ ಆಯಿತು ನಿಮ್ಮ ಸಿನಿಮಾಗೆ ಅವರು?
ಅದು ಅದಕ್ಕೆ ಅಂತಲೇ ಅಥ್ಲೆಟ್ಸ್ಗೆ ಅಂತಲೇ ಒಂದು ಕೋಆರ್ಡಿನೇಟರ್ಸ್ ಇರ್ತಾರೆ. ಸೊ ಹಂಗಾಗಿ ಅವ್ರ ಮುಖಾಂತರ ನಾವು ಕರೆಸಿದ್ದು. ಸೊ ಅದು ನಾವು ಫಸ್ಟ್ ಶೆಡ್ಯೂಲಲ್ಲೇ ಅದನ್ನು ಶೂಟ್ ಮಾಡಿರೋದು. ಸೊ ಇವಾಗ ಅಂಥ ತುಂಬ ಎಪಿಸೋಡ್ಸ್ ಇದೆ ನಮಗೆ, ಜನಕ್ಕೆ ತುಂಬ ರೋಮಾಂಚ ಕೊಡೋವಂಥ ಭಾಳ ಎಪಿಸೋಡ್ಸ್ ಇದೆ. ಡೆಫಿನೆಟ್ಲಿ ಜನ ಇಷ್ಟಪಡ್ತಾರೆ.
ಸೊ ಇದು ತ್ರೀ ಡಿ ಈ ಏನಾದರೂ ಈ ರೀತಿ ಪ್ಲ್ಯಾನ್ಸ್ ಏನಾದರೂ ನಡೀತಾ ಇದೆಯಾ ಸರ್ ಥಿಯೇಟ್ರಲ್ಲಿ ಬರಬೇಕಾದ್ರೆ?
ತ್ರೀ ಡಿ ಬರಲ್ಲ, ಯಾಕಂದರೆ ಇದು ಬಂದು ನಿಮಗೆ commercial film. So three D elements mythological or any ಆ ಥರದ್ದು ಇದ್ದಾಗ ಅದು ಸ್ವಲ್ಪ ಅಪೀಲಿಂಗ್ ಅನಿಸುತ್ತೆ. ಬಟ್ this is IMAX ಮಾಡ್ತಾಯಿದ್ದೀವಿ, ತ್ರೀ ಡಿ ಮಾಡ್ತಾಯಿಲ್ಲ.
ಮುಂಬೈಯಲ್ಲಿ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ನಡೆಯುತ್ತೆ. ಎಲ್ಲ ರೀತಿಯ ಒಂದು ಜರ್ನಲಿಸ್ಟ್ ಇರ್ಬೋದು, ಒಂದು ತಂಡದವ್ರು ಇರ್ಬೋದು, ನಿಮ್ಮ ಟೀಮ್ ಅವರು ಇರಬಹುದು, ಎಲ್ಲರೂ ಬರ್ತಿದ್ದಾರೆ. ವಿಶೇಷವಾದ ವ್ಯಕ್ತಿ ಗೆಸ್ಟಾಗಿ ಬರ್ತಾರಾ?
ನಾವು ಈಗ ಮೀಡಿಯಾನೇ ಗೆಸ್ಟ್ ಅಂದ್ಕೊಂಡಿದ್ದೀವಿ, ಯಾಕಂದರೆ ಅವರು ಅವ್ರಿಗಿಂತ ದೊಡ್ಡ ಪಾತ್ರ ಯಾರ್ದು ಇಲ್ಲ ನಮಗೆ ಈಗ. So I think first time ever in India ಒಂದು ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಯಾವ ಸಿನಿಮಾಕ್ಕೂ ಆಗಿಲ್ಲ. ಸೊ ಕನ್ನಡದೊಂದು martin ಸಿನಿಮಾದಿಂದ ಆಗ್ತಾಯಿದೆ. ಸೊ ಅದೊಂದು ನಮ್ಗೆ ಖುಷಿ ಕೊಡೋ ವಿಚಾರ. ಅದಕ್ಕೋಸ್ಕರ ನಾವು ಏನು ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ, ಅದಕ್ಕೆ ಅದರ ಕೆಲಸಗಳಲ್ಲಿ ನಾವು ಎಲ್ಲ ತೊಡಸ್ಕೊಂಡಿದ್ದೀವಿ. ಅದು ಒಂದು ಜನ ಏನು ಅವತ್ತು ಸೆಲೆಕ್ಟ್ ಮಾಡ್ತಾರೆ ಅದನ್ನು ಅಲ್ಲಿ ಪ್ಲೇ ಮಾಡೋಣ ಅಂತಿದ್ದೀವಿ. ಸೊ ಎವ್ರಿಥಿಂಗ್ ಆ ಒಂದು ಈವೆಂಟನ್ನು ಒಂದು ಸಕ್ಸಸ್ಫುಲ್ಲಾಗಿ ಅದನ್ನು ಅಚೀವ್ ಮಾಡಬೇಕು ಅನ್ನೋದು ಒಂದು ಆ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ.
ಆನ್ the screen ಧ್ರುವ ಅವರ ನಿಮ್ಮ ಒಡ ಏನು ಒಡನಾಟ ಇದೆ ಅದು ಬೇರೆ, ಆಫ್ the screen ಹೇಗೆ ಇದ್ದೀರಾ, ಹೇಗೆ ಅನ್ನಿಸುತ್ತೆ?
ನೋಡಿ, ಒಂದು ವಿಚಾರ, martin ಥರದ್ದು ಒಂದು ಸಿನಿಮಾ ಆಗಬೇಕು ಅಂತಂದರೆ ಒಂದು ಶಕ್ತಿ ಬೇಕಾಗತ್ತೆ. ಸೊ ಒಂದು ಡ್ರೈವಿಂಗ್ ಫೋರ್ಸ್ ಇಲ್ಲ ಒಂದು ಬೆನ್ನೆಲುಬಾಗಿ ಒಂದು ಬ್ಯಾಕ್ ಬೋನ್ ಅಂತ ಕರಿತೀವಲ್ಲ, ಆ ಥರ ಈ ಸಿನಿಮಾಗೆ ನನಗೆ ಪರ್ಸ್ನಲಿ ನಮ್ಮ ಹೀರೋ ಧ್ರುವ ಸರ್ ಅವರು ನನಗೆ ಆ ಥರ ಇದ್ದಾರೆ, ನಿಂತಿದ್ದಾರೆ. ಈ ವಿದೌಟ್ ಹಿಮ್ ಈ ಥರದೊಂದು ಮೆಗಾನಸ್ ಪ್ರಾಜೆಕ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ His support and his dedication, ಅದರಿಂದನೇ ಇದಾಗಿರೋದು.
ಇನ್ನು ನಿಮ್ಮ ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡಲೇಬೇಕು ಸರ್. ಯಾಕಂತ ಹೇಳಿದ್ರೆ ಈ ರೀತಿಯ ಔಟ್ ಏನದು ಔಟ್ಪುಟ್ ಬರಬೇಕು ಅಂತ ಹೇಳಿದ್ರೆ ಅವರು ಕೂಡ ತುಂಬ ಕಾರಣ ಆಗ್ತಾರೆ. ಹೇಗೆ ಕೋಆರ್ಡಿನೇಟ್ ಮಾಡ್ತಿದ್ರು, ಹೇಗೆ ನೀವು ಅವ್ರ ಜೊತೆ ಹೇಗೆ ಮಾತನಾಡ್ತಿದ್ರಿ, ಡಿಸ್ಕಷನ್ ಏನೇನು ನಡೀತಾ ಇತ್ತು ಆಲ್ಮೋಸ್ಟ್ ಸೆಟ್ಟಲ್ಲಿದ್ದಾಗ?
ನೋಡಿ, ಇದು martin ಅನ್ನೋದು ಒಂದು ಟೆಕ್ನಿಷಿಯನ್ಸ್ ಪ್ರಾಜೆಕ್ಟ್ ಅಂತ ನಾವು ಆಲ್ರೆಡಿ ಅದನ್ನು ಹೇಳಿದ್ದೀವಿ ಭಾಳ ಕಡೆ. ಎಲ್ಲರೂ ಪ್ರತಿಯೊಬ್ಬರು ಅವರವ್ರ ಡಿಪಾರ್ಟ್ಮೆಂಟು, ಇಂಡಿವಿಜುವಲ್ ಅಲ್ಲ, ಎವ್ರಿಬಡಿ ಆಯಿತಾ. ಅವರು ಇಲ್ಲಿ ಜನ್ರಲ್ಲಾಗೆ ಒಂದು ಚೆನ್ನಾಗಿ ಮಾಡಬೇಕು ಅಂತ ಎಲ್ಲರೂ ಬರ್ತಾರೆ, ಅದು ಹಂಡ್ರೆಡ್ ಪರ್ಸೆಂಟ್. ನಮ್ಮ ಸಿನಿಮಾಗೆ ಅವರು ನಾನೇನಾರ ಕೊಡಬೇಕಿದ್ದಕ್ಕೆ martin, ನನ್ನ ನಂದು ವಿಶೇಷತೆ ನಾನು ತೋರಿಸ್ಬೇಕು ಅಂತ ಕೆಲಸ ಮಾಡಿರೋರೇ ಎಲ್ಲ. ಸೊ ಇನ್ನೂರು ಪರ್ಸೆಂಟು ಅವರು ಇದಕ್ಕೆ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಇಲ್ಲಾಂದರೆ ಈ ಥರದೊಂದು ಔಟ್ಪುಟ್ಟು ಔಟ್ ಕಮ್ ಬರಬೇಕು ಅಂದರೆ ಈ ಟೀಮ್ ಆ ಥರ ಕೆಲಸ ಮಾಡಿದಾಗಲೇ ಸಾಧ್ಯ. ಸೊ ಎಲ್ಲ ಕ್ರೆಡಿಟು ನಮ್ಮ ಟೀಮ್ಗೆ ಕೊಡ್ತೀನಿ ನಾನು.
ಇನ್ನು ಕಾಸ್ಟ್ಯೂಮ್ಸ್ ಬಗ್ಗೆ ಮಾತಾಡಲೇಬೇಕು ಸರ್. ಯಾಕಂತ ಹೇಳಿದ್ರೆ ಒಂದೊಂದು ಶಾರ್ಟಲ್ಲೂ ವಿಭಿನ್ನತೆ ಅನ್ನುವಂಥದ್ದು ಕಾಣಿಸೇ ಕಾಣಿಸುತ್ತೆ. ಕಾಸ್ಟ್ಯೂಮ್ ಡಿಸೈನರ್ಸ್ನ ಯಾರ್ಯಾರು ನೀವು ಬುಕ್ ಮಾಡ್ಕೊಂಡಿದ್ರಿ, ಅವು ಯಾರ ಯಾವ್ಯಾವ ಥರ ಅವರಿಗೆ ನೀವು ಹೇಳಿದ್ರಿ ಮುಂಚೆನೆ?
ಇಲ್ಲಿ ಧ್ರುವ ಸರ್ಗೆ ಮತ್ತು ಮೈನ್ ಲೀಡ್ಸ್ ಯಾರ್ಯಾರು ಇದ್ದಾರೆ ಅವರೆಲ್ಲರಿಗೂ ಚೇತನ್ ಅಂತ ಅವರು ಕಾಸ್ಟ್ಯೂಮ್ ಡಿಸೈನರು, ಮತ್ತು ಇಲ್ಲಿ ನಮ್ಮ ಚೀಫ್ ಬಂದು ಗಣೇಶ್ ಅವರು. ಸೊ ಅವ್ರವ್ರ ಕೆಲಸ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ರಿಕ್ವೈರ್ಮೆಂಟ್ ಏನಿದೆ ಸೀನ್ಗೆ ಅದ್ರ ತಕ್ಕಂತೆ ಎಲ್ಲ ಡಿಸೈನ್ಸ್ ಆಗಲಿ ಇನ್ನೊಂದಾಗಲಿ ಎಲ್ಲನೂ ಸ್ಕೆಚಸ್ ಮಾಡಿ ಅಪ್ರೂವಲ್ ಮಾಡ್ಕೊಂಡು ಮಾಡಿರೋಂಥದ್ದು.
ಪ್ರೊಡ್ಯೂಸರ್ ಅಂದರೆ ದುಡ್ಡಿರೋ ಪ್ರೊಡ್ಯೂಸರ್ ಅಂದರೆ ಒಂದು ರೀತಿ ಅಡ್ವಾಂಟೇಜ್ ತೊಗೊಳೋರು ತುಂಬ ಜನ ಇರ್ತಾರೆ. ನಿಮ್ಮಲ್ಲೂ ಆ ರೀತಿಯಾಗಿ ಒಬ್ಬರು ಮಾಡಿದರು. ಸೊ ಒಂದು C G G F X sorry V F X work ಏನಿದೆ ಅದನ್ನು ಅವರು ನಿಮಗೆ ಹೇಗೆ ಅವ್ರು ಕಾಂಟ್ಯಾಕ್ಟ್ ಆಗಿದ್ದು, ನೀವು ಅವ್ರನ್ನ ಯಾವ ರೀತಿ ನಂಬಿದ್ರಿ ಸರ್?
ಅದೇ ಇವಾಗ ತನಿಖೆ ಹಂತದಲ್ಲಿದೆ. ಸೊ ಒಂದು ಆಘಾತಕಾರಿ ಮತ್ತು ಆಶ್ಚರ್ಯ ಆದ ಒಂದು ವಿಷಯ ಹೊರ ಬೀಳುತ್ತೆ. ಸೊ ನಾನು ಅಲ್ಲಿ ಕಾಯ್ತಾ ಇದ್ದೀನಿ. ಅದಾದಮೇಲೆ ಅದ್ರ ಬಗ್ಗೆ ಮಾತಾಡೋಣ.
ಯಾವ ಕಂಪನಿ, ಎಷ್ಟು ಕೋಟಿ ಅಂತ ಏನಾದರೂ?
ಅದು ಆಲ್ರೆಡಿ ಕಂಪ್ಲೇಂಟಲ್ಲಿದೆ ನಿಮಗೆ ಎಲ್ಲ, ಅವರಿಂದನೇ ತಡ ಆಗಿದ್ದು ಸಿನಿಮಾ. ಸೊ ಟೈಮ್ ಆಗಲಿ ನಮ್ಮ ರಿಲೀಸ್ ಡೇಟ್ ಆಗಲಿ ಮುಂದಕ್ಕೆ ಹೋಗೋಕ್ಕೆ ಕಾರಣನೂ ಅವರೇ. ಸೊ ಇದನ್ನೆಲ್ಲ ನಾವು ತಿರ್ಗಾ ಹೊಸ್ದಾಗಿ ಮಾಡಿಸೋಂಥ ಪ್ರಮೇಯ ನಮಗೆ ಬಂತು. ಸೊ ಅದು ಅದರಿಂದ so it is under investigation. ಸದ್ಯಕ್ಕೆ ಅದ್ರ ಬಗ್ಗೆ ಮಾತಾಡೋದು ಬೇಡ.
ಓಕೆ ಸರ್, ಈಗ ಕನ್ನಡ ಚಿತ್ರರಂಗದಲ್ಲಿ ಆಗ್ತಿರುವಂಥ ಆಗು ಹೋಗು, ಪ್ರೊಡ್ಯೂಸರ್ಸ್ ಒಂದು ಸ್ಥಿತಿಗತಿಗಳನ್ನು ನೀವು ನೋಡ್ತಾ ಇದ್ದೀರಾ, ಯಾವ ರೀತಿ ಎಚ್ಚರಿಕೆಯಿಂದ ನೀವು ಹೆಜ್ಜೆ ಇಡ್ತಾ ಇದ್ದೀರಾ ಒಂದೊಂದಾಗಿ? ಯಾಕಂತ ಹೇಳಿದ್ರೆ ದುಡ್ಡು ಕೊಡ್ತೀರಾ ಅದು ಒಂದು ರೀತಿ, ಸಿನಿಮಾ ಕೆಲಸಗಳು ಆ ರೀತಿ ಆಗ್ತಾ ಹೋಗುತ್ತೆ. ಮುಂದಿನ ನಿಮ್ಮ ನಡೆ ಯಾವ ರೀತಿ ಇರಬಹುದು?
ಏನಿಲ್ಲ, ಸಿನಿಮಾ ತಯಾರಿ ಮಾಡ್ತಾಯಿದ್ದೀವಿ, ಜನರಿಗೆ ತೋರಿಸೋ ಉತ್ಸಾಹ ಇದೆ. ಆ ಪ್ರಮೋಷನ್ ಆಗಲಿ ಇನ್ನೊಂದಾಗಲಿ ವ್ಯವಹಾರ ಆಗಲಿ ಅದರ ಅದ್ರ ತಕ್ಕಂತೆ ಇವಾಗ ಅದ್ರ ಕಡೆ ಗಮನ ಕೊಡಬೇಕಾಗಿದೆ. ಸೊ ಅದರ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ.
ಸರ್, ಈಗಾಗಲೇ ಏನಾದರೂ ಬಿಸ್ನೆಸ್ ಆಗಿದೆಯಾ? ಖಂಡಿತವಾಗ್ಲೂ ಆಗಿರುತ್ತೆ ಅನಿಸುತ್ತೆ ಇಷ್ಟು ದೊಡ್ಡ ಸಿನಿಮಾ.
ನಮ್ಮ ಆಡಿಯೋ ರೈಟ್ಸ್ ಒಂದು ಸೇಲ್ ಮಾಡಿದ್ದೀವಿ. ಅದು ಬಿಟ್ಟರೆ ಇನ್ಯಾವುದಕ್ಕೂ ನಾವು ಏನೂ ಕಮಿಟ್ ಆಗಿಲ್ಲ. ಈ twenty ninth international press meet ಏನು ಮಾಡ್ತಿದ್ದೀವಿ, ಅದ್ರ ನಂತರ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ.
ನಿಮ್ಮ ಪ್ರಕಾರ ನಿಮ್ಮ ಕಣ್ಣು ಮುಂದೆ ಕಾಣಿಸುವಂಥ ಧ್ರುವ ಅವರು ಇಷ್ಟು ಸಿನಿಮಾ ಅವರು ಒಂದು ಮೂರು ನಾ ಮೂರು ಸಿನಿಮಾ ಮಾಡಿದ್ದು ಅದು ಬೇರೆ, ಈಗ ನಿಮ್ಮ ಸಿನಿಮಾ ರಿಲೀಸ್ ಆದಮೇಲೆ ಆಡಿಯನ್ಸ್ಗೆ ಯಾವ ರೀತಿ ಕಾಣ್ತಾರೆ?
ಖಂಡಿತ ಬೇರೆಯೇ ಅಂತ ನಾನು ಹೇಳ್ಬೋದು. ಈ ಸಿನಿಮಾಯಿಂದ ಅವರು ಒಂದು ಸಂಪೂರ್ಣ ಇಮೇಜ್ ಚೇಂಜ್ ಮಾಡ್ಕೊತಾರೆ. ಅಂದರೆ ಏನು ಮೂರು ನಾಲ್ಕು ಸಿನಿಮಾ ಅವರು ಇಲ್ಲಿವರೆಗೂ ಮಾಡಿರ್ತಾರೆ, ಅದಲ್ಲದೆ ವಿಭಿನ್ನವಾಗಿರುತ್ತೆ.
ಸೊ ನಿಮ್ಮ ಹತ್ರ ಕತೆ ತೊಗೊಂಡು ಬರ್ಬೇಕಂದ್ರೆ ನಿರ್ದೇಶಕರಿಗೆ ಇರಬೇಕಾದಂತಹ ಫಸ್ಟ್ ಕ್ವಾಲಿಟಿ ಏನು?
ಸದ್ಯಕ್ಕೆ ಈಗ ನಾವು ಈ ಸಿನಿಮಾ ಮಾಡ್ಬೇಕಾದ್ರೆ, ನಾವು ಧ್ರುವ ಅವರು ಸಿನಿಮಾ ಮಾಡ್ಬೇಕಾದ್ರೆ, ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಅರ್ಜುನ್ ಸರ್ ನಮ್ಗೆ ಈ ಕತೆ ಹೇಳಿದ್ದಿದ್ದು. ಸೊ ಹಂಗಾಗಿ ಈ ಕತೆ ಮಾಡಿದ್ವಿ. ಆ್ಯಸ್ ಅ ಪ್ರೊಡ್ಯೂಸರ್ ನನ್ನ ಹತ್ರ ಬಂದು ಕತೆ ಹೇಳಬೇಕು ಅಂತಂದರೆ ನಾನು ತುಂಬಾ ಚೂಸಿ ಕತೆಗಳ ವಿಚಾರವಾಗಿ. ಸೊ ಡೆಫಿನೆಟ್ಲಿ ನನಗೆ ಅದು ಇನ್ಸ್ಟಿಗೇಟ್ ಮಾಡಿ ಇನ್ಸ್ಪೈರ್ ಮಾಡಿದ್ರೇ ನಾನು ಒಪ್ಕೊಳ್ಳೋದು. ಅಷ್ಟು ಸುಲಭ ಅಲ್ಲ, ಸ್ವಲ್ಪ ಕಷ್ಟ ನನ್ನ ಒಪ್ಸೋದು.
ಸರ್, ಹೆಂಗೋ ರಿಲೀಸ್ ಹಂತದಲ್ಲಿದೆ, ಈ ಪ್ರಶ್ನೆ ಕೇಳಬಾರ್ದು ಆದರೂ ಕೇಳ್ತಿದ್ದೀನಿ. ನೆಕ್ಸ್ಟ್ ಯಾವುದು ಲೈನಪ್ ಆಗಿದೆ ಸರ್? ಯಾವ ಹೀರೋಗೆ ಮಾಡ್ತಾ ಇದ್ದೀರಾ? ಯಾಕಂದರೆ ಕಾಯ್ಕೊಂಡಿದ್ದಾರೆ ಎಲ್ಲರೂ.
ಅಂದರೆ ಈಗ ನಾನು ಟೈಮ್ ಲೈನ್ ನಂದು ಮೂರು ವರ್ಷ ಬರೀ ಮಾರ್ಟಿನ್ಗೆ ಕೊಟ್ಟಿರೋದ್ರಿಂದ ನಾನು ಯಾವುದೇ ಥರದ್ದು ನೆಕ್ಸ್ಟ್ ಏನು ಅನ್ನೋದಕ್ಕೆ ಇನ್ನೂ ನಾನು ಲೈನಪ್ ಮಾಡಿಲ್ಲ. ಸೊ ಹಂಗಾಗಿ ಇದಕ್ಕೆ ಸಂಪೂರ್ಣವಾಗಿ ನನ್ನ ಟೈಮು ಮತ್ತು ಎಲ್ಲವೂ ಇದಕ್ಕೆ ಏನೋ ಡಿವೋಟ್ ಮಾಡಿರೋದ್ರಿಂದ ಇನ್ನೂ ಇನ್ನೂ ಆ ಥರದ್ದೇನು ನಿರ್ಧಾರ ಮಾಡಿಲ್ಲ. I think ಈ ಥರದ್ದೊಂದು ಸಿನಿಮಾ ಮಾಡಾದಮೇಲೆ ಖಂಡಿತ ನನಗೊಂದು ಸ್ವಲ್ಪ ಬ್ರೇಕ್ ಅನ್ನೋದು ಬೇಕಾಗತ್ತೆ. ಸೊ I think ನಿಧಾನಕ್ಕೆ ನೋಡ್ಕೊಂಡು ಮಾಡ್ತೀನಿ.
Thank you thank you sir. ಇದಿಷ್ಟು ಉದಯ್ ಕೆ ಮೆಹ್ತಾ ಅವರ ಮಾತಾಗಿದ್ದು. ಕ್ಯಾಮ್ರಾಮನ್ ಹರೀಶ್ ಜೊತೆ ಕೀರ್ತಿ ಪಾಟೀಲ್, ವಿಸ್ತಾರ ನ್ಯೂಸ್, ಬೆಂಗಳೂರು.
ನಾವು ಸಲಹಿದ ಕೈಗಳು ನಮ್ಮ ನೋವಿಗೆ ಸ್ಪಂದಿಸಿದಾಗ ಆಗುವ ಸಂತೋಷ. ಅಮೃತ್ ನೋನಿ ಪೇನ್ ಆಯಿಲ್, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.